ಎಲ್ಲರಿಗೂ ನಮಸ್ಕಾರ. ಯಾರ್ಯಾರ ಹಣೆಗೆ ಏನೇನು ಬರೆದು ಈ ಭೂಮಿಗೆ ತಂದೋ ಭಗವಂತ ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಯಾರ್ಯಾರ ಹಣೆಗೆ ಏನೇನು ಬರೆದು ಈ ಭೂಮಿಗೆ ತಂದೋ ಭಗವಂತ, ಕೆಲವ್ರನ್ನೆಲ್ಲ ಬಡವರು ಮಾಡಿ, ಹಲವ್ರನ್ನೆಲ್ಲ ಬಲ್ಲಿಗರು ಮಾಡಿ, ಬಡವರೆಲ್ಲ ಬಡ್ದಾಡೋದು ನೋಡಿ, ಬಲ್ಲಿಗರೆಲ್ಲ ಮೆರೆದಾಡೋದು ನೋಡಿ, ನಗುವ ನಿನ್ನಾಟದೊಳಗೆ ಯಾರ್ಯಾರ ಹಣೆಗೇನೇನು ಬರ್ದು ಈ ಭೂಮಿಗೆ ತಂದೋ ಭಗವಂತ. ಯಾರ್ಯಾರ ಹಣೆಗೇನೇನು ಬರ್ದು ಈ ಭೂಮಿಗೆ ತಂದೋ ಭಗವಂತ. ನಿನ್ನಾಟದ ಮುಂದೆ ಬೇರೆಯವ್ರಾಟ ಇಲ್ಲೇ ನಡೀತೈತೇಳೋ ಭಗವಂತ. ನಿನ್ನಾಟದ ಮುಂದೆ ಬೇರೆಯವ್ರಾಟ ಇಲ್ಲೇ ನಡೀತೈತೇಳೋ ಭಗವಂತ. ಯಾರ್ಯಾರ ಹಣೆಗೇನೇನು ಬರೆದು ಈ ಭೂಮಿಗೆ ತಂದು ಭಗವಂತ. ಯಾರ್ಯಾರ ಹಣೆಗೇನೇನು ಬರೆದು ಈ ಭೂಮಿಗೆ ತಂದೋ ಭಗವಂತ. ಕೆಲವ್ರಣೆಯ ಮೇಲೆ ಮುಳ್ಳಾಗಿ ಬರೆದು ಅವರು ಬಾಳೆ ಮುಳ್ಳಿನ ಮ್ಯಾಗಳು ಬಟ್ಟೆ ಮಾಡ್ದಲ್ಲೋ ಭಗವಂತ. ಹಲವ್ರ ಹಣೆ ಮೇಲೆ ಪೆನ್ನಾಗ ಬರೆದು ಅವರು ಬಾಳಿನ ತುಂಬ ಒನ್ನೆ ತುಂಬ್ದಲ್ಲೋ ಭಗವಂತ. ಇಂಥ ಇಬ್ಬಂದಿ ಆಟ ಈ ಮನುಷ್ಯರ ನಡುವೆ ತಂದಿಟ್ಬಿಟ್ಟು ಮರಿಯಾಗೆಲ್ಲೋ ಕಲ್ಲಾಗೋಗ್ಬಿಟ್ಟಲ್ಲೋ ಭಗವಂತ. ಇಂಥ ಇಬ್ಬಂದಿ ಆಟ ಈ ಮನುಷ್ಯರ ನಡುವೆ ತಂದಿಟ್ಬಿಟ್ಟು ಮರಿಯಾಗೆಲ್ಲೋ ಕಲ್ಲಾಗೋಗ್ಬಿಟ್ಟಲ್ಲೋ ಭಗವಂತ. ಹಿಂಗೆ ಮಾಡಿತ್ ನಿಂಗೆ ನ್ಯಾಯವೇನಪ್ಪೋ ಭಗವಂತ. ಹಿಂಗೆ ಮಾಡಿತ್ ನಿಂಗೆ ನ್ಯಾಯವೇನಪ್ಪೋ ಭಗವಂತ. ಹಿಂಗೆ ಮಾಡಿತ್ ನಿಂಗೆ ನ್ಯಾಯವೇನಪ್ಪೋ ಭಗವಂತ. ಯಾರ್ಯಾರ ಹಣೆಗೇನೇನು ಬರ್ದು ಈ ಭೂಮಿಗೆ ತಂದು ಭಗವಂತ. ಕೆಲವ್ರನ್ನೆಲ್ಲ ಬಡವರು ಮಾಡಿ, ಹಲವ್ರನ್ನೆಲ್ಲ ಬಲ್ಗರ್ ಮಾಡಿ, ಬಡವರೆಲ್ಲ ಬಡ್ದಾಡೋದು ನೋಡಿ, ಬಲ್ಲಿಗರೆಲ್ಲ ಮೆರೆದಾಡೋದು ನೋಡಿ, ನಗುವ ನಿನ್ನಾಟದೊಳಗೆ ಯಾರ್ಯಾರ ಹಣೆಗೇನೇನು ಬರ್ದು ಈ ಭೂಮಿಗೆ ತಂದೋ ಭಗವಂತ. ಯಾರ್ಯಾರ ಹಣೆಗೇನೇನು ಬರ್ದು ಈ ಭೂಮಿಗೆ ತಂದೋ ಭಗವಂತ. ನಿನ್ನಾಟದ ಮುಂದೆ ಬೇರೆಯವರಾಟ ಇಲ್ಲೇನು ನಡಿತೈತೇಳೋ ಭಗವಂತ. ನಿನ್ನಾಟದ ಮುಂದೆ ಬೇರೆಯವರಾಟ ಇಲ್ಲೇನು ನಡಿತೈತೇಳೋ ಭಗವಂತ. ಯಾರ್ಯಾರ ಹಣೆಗೇನೇನು ಬರ್ದು ಈ ಭೂಮಿಗೆ ತಂದೋ ಭಗವಂತ.